ಮೀಟರ್ ಬಡ್ಡಿ ದಂಧೆ ಸಾಲಗಾರರ ಕಾಟಕ್ಕೆ ಯುವಕ ಆತ್ಮಹತ್ಯೆ. ಒಳಗೆರೆ ಮೆಣಸ ಗ್ರಾಮದಲ್ಲಿ ಘಟನೆ. ಮಂಡ್ಯದ ಕೆಆರ್ಪೇಟೆ ತಾಲೂಕಿನ ಗ್ರಾಮ ಒಳಗೆರೆ ಮೆಣಸ ಗ್ರಾಮದ ಲೋಹಿತ್ ನವೀನ್ ಎಂಬ ಮೂವತ್ತೈದು ವರ್ಷದ ಮೃತದೇವಿ. ಖಾಸಗಿ ವ್ಯಕ್ತಿಗಳಿಂದ ಮೀಟರ್ ಬಡ್ಡಿಗೆ ಸಾಲ ಪಡೆದಿದ್ದ ಲೋಹಿತ್ ಮೂವತ್ತು ಲಕ್ಷದಷ್ಟು ಸಾಲ ಮಾಡಿ ಲಕ್ಷ ಲಕ್ಷ ಬಡ್ಡಿ ಕೂಡ ಕಟ್ಟಿದ್ದ. ಆದರೂ ನಿಲ್ಲದ ಮೀಟರ್ ಬಡ್ಡಿ ದಂಧೆಕೋರರ ಹಾವಳಿ. ಮೈಕ್ರೋ ಫೈನಾನ್ಸ್ನಲ್ಲೂ ಸಾಲ ಪಡೆದಿರುವ ಬಗ್ಗೆ ಶಂಕೆ. ಖಾಸಗಿ ಸಾಲಗಾರರ ಕಾಟಕ್ಕೆ ಬೇಸತ್ತಿದ್ದ ಲೋಹಿತ್ ನೇಣಿಗೆ ಶರಣು. ಮೂರು ದಿನದ ಹಿಂದೆ ಕೆಆರ್ಪೇಟೆ ಪಟ್ಟಣ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಲು ಮುಂದಾಗಿದ್ದ ಬಳಿಕ ದೂರು ನೀಡದೆ ಗ್ರಾಮಸ್ಥರ ಸಮ್ಮುಖದಲ್ಲಿ ಸಮಸ್ಯೆ ಬಗೆಹರಿಸಿಕೊಳ್ಳುವಂತೆ ಎಂದು ವಾಪಸ್ಸಾಗಿದ್ರು. ಇದೀಗ ಮೈಕ್ರೋ ಫೈನಾನ್ಸ್ ಹಾಗೂ ಮೀಟರ್ ಬಡ್ಡಿದಾರರ ಕಾಟಕ್ಕೆ ಬೇಸತ್ತು ಇಂದು ಮುಂಜಾನೆ ಮನೆಯಲ್ಲಿಯೇ ಆತ್ಮಹತ್ಯೆಗೆ ಶರಣಾಗಿರುವ ಶಂಕೆ. ಕೆಆರ್ಪೇಟೆ ಪಟ್ಟಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ.
ನನ್ನ ಹೆಸರು ರಮೇಶ ಅಂತ. ನಮ್ಮ ಬ್ರದರು ಸರ್ ಒಂದು ಇಪ್ಪತ್ತು ಲಕ್ಷ ಸಾಲ ಮಾಡಿ ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಬಡ್ಡಿಲ್ಲ ಸರ್. ಆ ಇಪ್ಪತ್ತು ಲಕ್ಷಕ್ಕೆ ನಲ್ವತ್ತು ಲಕ್ಷನೇ ಬಡ್ಡಿ ಕೊಟ್ಟು ಕೊಟ್ಟೈತೆ ಸರ್. ಆದ್ರೂ ಬಾ ಗಾಣ ಗೇಯಿ ಅದು ಗೇಯಿ ಸೂಸೈಡ್ ಮಾಡ್ಕೊ ಸಾಯಿ ನೀನು, ನಾನು ಔಷಧಿ ತಗೊಡ್ತೀನಿ, ನಿನ್ನ ನಾನೇ ಬಂದು ನಿಂಗೆ ಇದು ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಸರ್ ಟಾರ್ಚರು ಟಾರ್ಚರ್ ಕೊಟ್ಟು ಸರ್ ಮನೆ ಹತ್ರ ಬಂದು ಮೊನ್ನೆ ಬಂದು ಗಲಾಟೆ ಮಾಡ್ಬಿಟ್ಟು ಹೋದ್ರು ಸರ್. ಮೂರು ಕಂಪ್ಲೇಂಟು ಆಗೈತೆ ಸರ್. ಈಗ ಮೊನ್ನೆ ಸರ್ ಮಹೇಶ ಮಹೇಶ ಅನ್ನೋರು, ಕಾ ಹರೀಶ ಕಾಂತಾಡ ಅನ್ನೋರು ಸರ್, ಕಾಂತರಾಜ್ ಅಂದ್ಬಿಟ್ಟು, ಶ್ರೀಕಾಂತ್ ಅಂದ್ಬಿಟ್ಟು ಕೈಗೆನ್ನಳ್ಳಿಯವರು, ಇವರೆಲ್ಲ ಬಂದು ಗಲಾಟೆ ಮಾಡಿದ್ರು ಸರ್. ಕಂಪ್ಲೇಂಟು ಕೊಟ್ಟಿದ್ರು ಸರ್. ಬಾಮನಕಳ್ಳಿ ಯೋಗೇಶ್ ಅನ್ನೋರು ಬಂದು ಗಲಾಟೆ ಮಾಡಿ ಹೊಡೆದ್ರು ಸರ್ ಸಿಕ್ಕಾಪಟ್ಟೆ. ಅವರೆಲ್ಲ ಜನ ಬಂದಿದ್ದಕ್ಕೆ ನಮ್ಮ ತಾ ನಮ್ಮ ತಾ ನಮ್ಮ ಅಣ್ಣ ಕೊಡ್ತೀನಿ ಅಂದರು, ಇಲ್ಲ ಬಾ ಗೇಯಿ ನೀನು ಬಳಿ ಮನೆ ಸತ್ತವಲ್ಲ, ನನ್ನ ದುಡ್ಡು ಹೋದ್ರು ಪರವಾಗಿಲ್ಲ ಅಂತ ಅವರು ಟಾರ್ಚರ್ಗೋಸ್ಕರ ಸರ್ ನಮ್ಮ ಬ್ರದರಿಗೆ ನಮಗೆ ಸರ್ ಜೀವನ ಮಾಡೋಕ್ಕಾಯ್ತಲ್ಲ. ಈಗ ಅವನೇ ನಾನು ನಮಗೆ ಸಾಕಿದ್ದು. ಈಗ ನಮಗೂ ನಮಗೂ ಜಮೀನು ಇಲ್ಲ ಸರ್, ಏನೂ ಇಲ್ಲ ಸರ್. ಈಗ ಅವ್ರು ಅವ್ರ ಟಾರ್ಚರ್ಗೆ ಸರ್ ಸಾಯಿದ್ ಸತ್ತಿದ್ದು ನಮ್ಮ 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 ಅಣ್ಣ. ನಾವು ಒಂದು ಎಕರೆ ಜಮೀನಿತ್ತು ಸರ್. ಈಗ ನಾವು ಒಬ್ರು ಮೂರು ಮೂವತ್ತು ಲಕ್ಷಕ್ಕೆ ಸರ್ ಅಗ್ರಿಮೆಂಟ್ ಮಾಡಿ ಅದನ್ನು ಇವ್ರಿಗೆ ಕೊಟ್ಟಿದ್ವಿ ಸರ್. ಅವ್ರು ಮೂವತ್ತು ಲಕ್ಷ ರೂಪಾಯಿ ದುಡ್ಡು ತಂದು ನಮ್ಮ ಮನೆಗೆ ಒಂದು ರೂಪಾಯಿ ಕೊಟ್ಟಿಲ್ಲ. ಆ ದುಡ್ಡು ಅಗ್ರಿಮೆಂಟ್ ಮಾಡಿಬಿಟ್ಟು ಇವ್ರಿಗೆ ಈಗ ಹೇಳಿದ್ವಲ್ಲ ಸರ್ ಹೆಸರುಗಳು, ಅವ್ರಿಗೆ ಬಡ್ಡಿ ಕೊಟ್ಟಿದ್ದೀವಿ ಸರ್. ಆದ್ರೂ ಇನ್ನೊಂದು ನೀನು ಕೊಡಬೇಕು, ಇಪ್ಪತ್ತು ಲಕ್ಷ ಕೊಡಬೇಕು, ಮೂವತ್ತು ಲಕ್ಷ ಕೊಡಬೇಕು ಅಂತ ಟಾರ್ಚರ್ ಕೊಟ್ಟವ್ರು ಸರ್. ಒಂದು ರೂಪಾಯಿ ಇಷ್ಟೆಲ್ಲ ಸಾಲ ಅವ್ರಿಗೆ ಕೊಟ್ಟಿರೋದು ಸರ್ ಬಡ್ಡಿಗೋಸ್ಕರನೇ ಸರ್. ಇರೋಗಿರೋ ನಮ್ಮ ಬ್ರದರ್ ಏನ ನಮಗೆ ಸರ್ ಊರೊಳಗಡೆ ಒಂದು ಇಪ್ಪತ್ತು ಲಕ್ಷ ಸಾಲ ಮಾಡಿದ್ದೆವು. ಇಪ್ಪತ್ತು ಲಕ್ಷಕ್ಕೆ ನಲ್ವತ್ತು ಲಕ್ಷನೇ ಸಾಲ ಬಡ್ಡಿಗೆ ಮೀಟ್ರ್ ಬಡ್ಡಿ ಕೊಟ್ಟು ಟಾರ್ಚರ್ ಕೊಟ್ಟಿದ್ದಾರೆ. ನಾವು ಜಮೀನು ಒಬ್ರಿಗೆ ಅಗ್ರಿಮೆಂಟ್ ಮಾಡಿ ಬಡ್ಡಿನೂ ಕೊಟ್ಟಿದ್ವಿ. ಆಮೇಲೆ ಮನೆ ಮೇಲೂ ಐದು ಲಕ್ಷ ಲೋನ್ ತಗೊಂಡು ಅವ್ರಿಗೂ ಬಡ್ಡಿಗೆ ಕೊಟ್ಟಿದ್ವಿ. ಆಮೇಲೆ ಆರ್ ಬಿ ಐ ಐದು ಲಕ್ಷ ತಗೊಂಡು ಅದನ್ನೂ ಕೊಟ್ಟಿದ್ವಿ. ಆಮೇಲೆ ಸಮಸ್ತದಲ್ಲಿ ವೈ ಎನ್ ಎಸ್ ಎಲ್ ತಗೊಂಡಿದ್ದು ಅದನ್ನೂ ಬಡ್ಡಿ ಕೊಟ್ಟಿದ್ವಿ. ಯೂನಿಯನ್ ಬ್ಯಾಂಕಲ್ಲಿ ತಗೊಂಡಿದ್ದು ಅದನ್ನೂ ಕೊಟ್ಟಿದ್ವಿ. ಆಮೇಲೆ ಈ ಟ್ರ್ಯಾಕ್ಟ್ರು ಲೋನು ಸರ್ ಒಂದು ತಗೊಂಡಿದ್ದು ಅದಕ್ಕೂ ಲೋನ್ಗೂ ಟಾರ್ಚರು. ಅವರು ಬಡ್ಡಿಯವರು ಅನ್ನೋರು, ಮಹೇಶ್ ಅನ್ನೋರು, ಮತ್ತು ಹರೀಶ್ ಅನ್ನೋರು, ಇನ್ನೊಬ್ರು ಕಾಂತಣ್ಣನವರು, ಇವರು ಬೊಮ್ಮನಕಳ್ಳಿ ಯೋಗಿ ಅನ್ನೋರು, ಇಂಥವರೆಲ್ಲ ಬಂದು ಸರ್ ನಮಗೆ ಟಾರ್ಚರ್ ಕೊಟ್ಟು ನಮ್ಮ ಬ್ರದರ್ಗೆ ಸೂಸೈಡ್ ಮಾಡ್ಕೊಂಡವ್ರೆ ಸರ್. ಅವರೇ ಕಾರಣ, ನಮ್ಮ ತಾ ನಮ್ಮ ಬ್ರದರ್ ಸಾಯ್ಬೇಕಾದ್ರೆ ಅವರೇ ಕಾರಣ.
ಯಾವ
ಹಾಂ, ಗುಂಡಣ್ಣ ಹರೀಶ್. ಆಯ್ತು.
ಲಾಯರ್ ಹತ್ರ ಮಾತಾಡ್ತೀನಿ ಅವ್ರ ಟಾರ್ಚರ್ಗೆ ಸರ್.
ಈಗ ಆಯ್ತಪ್ಪ, ಮುಂದಿಂದು ಹಂಗೆ ಇದು ಮಾಡೋಕ್ಕಾಗಲ್ಲ. ಕಂಪ್ಲೇಂಟ್ ನೀವು ನೀವು ಯಾರು ಕೇಳ್ಕೊಡ್ತೀರಾ ಅಥವಾ ನಿಮ್ಮ ಲಾಯರ್ ಏನಾರು ಅಡ್ವೈಸ್ ತೊಗೊಳ್ತೀರಾ? ನೀವು ಏನು ಕೊಟ್ಟರು ನಾವು ತೊಗೊಳ್ತೀವಿ, ರೆಡಿ ಇದ್ದೀವಿ.
ಸರಿ
ಅರ್ಥ ಆಯ್ತಾ? ನೀವು ಕಂಪ್ಲೇಂಟ್ ಕೊಡಿ ರೈಟಿಂಗ್, ನೀವು ಏನು ಕೊಟ್ಟರು ತಗೊಳಕ್ ತೊಗೊಳ್ತೀವಪ್ಪ.
ಸರಿ ಸರಿ ಓ ಆಯ್ತು ಸರ್,
ಹಾಂ, ಏನಾಗಿದೆ ಅದು
ಸರಿ ಸರ್, ಏನು ಮಾಡಿ ಸರ್.
ಯಾರು ಕೇಳ್ತೀರಾ? ಡಿಲೇ ಮಾಡಬೇಡಿ, ಅರ್ಥ ಆಯ್ತಾ?
ಇಲ್ಲ ಸರ್,
ಆಮೇಲೆ ಸಂಜೆ ರಾತ್ರಿ ಆಯ್ತು, ಇಲ್ಲಿ ಬಂದು ಆಮೇಲೆ ನಮಗೆ ಲೇಟ್ ಆಯ್ತು.
ಇಲ್ಲ ಸರ್.
ನಾವು ರೆಡಿ ಇದ್ದೀವಿ. ನೀವು ಕಂಪ್ಲೇಂಟ್ ಕೊಟ್ಟ ತಕ್ಷಣ ನಾವು ಅದ್ರ ಮೇಲೆ ಏನು ಆ್ಯಕ್ಷನ್ ತಗೋಬೇಕು ಇಮಿಡಿಯೇಟ್.
ಸರ್ ಅವು ಅದು ಹೇಳಿದ್ರು ಸರ್, ನವೀನ್ ಸರ್ ಹತ್ರ ಮಾತಾಡಿ, ನಮ್ಮ ಬ್ರದರ್ ಹಂಗೆ ಅಂದರು, ರವಿ ಸರ್ ಮಾತಾಡಿದ್ದು ನಾವು ಏನು ಮಾಡೋಣ ಬಾ ಅಂತ. ಅಲ್ಲಿ ಅವತ್ತು ಅದೇ ಗಾಡಿ ಇಟ್ಕೊಂಡಿದ್ರಲ್ಲ ಸರ್ ಅವತ್ತು.
ಹ್ಞೂ ಕಣ, ನಾನೇ ಹೇಳ್ ಕಳ್ಸಿದ್ದೀನಿ, ತಲೆ ಕೆಡ್ಸ್ಕೊಬಿಡಿ ಅಂತ.
ಹೌದಾ? ಹ್ಞೂ, ಅದೇ ಹಂಗೆ ಅಂದ್ರು ಅವರು, ನವೀನ್ ಸರ್ ಹಂಗೆ ಅಂದರು ಅವರು.
ಇನ್ಮೇಲೆ ನಿಂಗೆ ಹೇಳಿದ್ನ ಬಟ್ ಇಷ್ಟೆಲ್ಲ ಇತ್ತು ಯಾಕೆ? ಏ ಆ ಥರ ಮೋಸ ಮಾಡೋರಂದ್ರೆ ನೀವೇನು ಕೊಡ್ಬೇಡ ಅಂತ.
ಹ್ಞೂ ಸರ್.
ಓ, ಅದನ್ನೇ ಹಂಗಂತ ಹೇಳಿದ್ರು.
ಹಾಂ, ಅದು ಹಂಗೆ ಅಂದರು ಸರ್, ಮನೆಗೂ ಬಂದ್ರು ಹಂಗಂದ್ರು ನಮ್ಮ ಅಣ್ಣ.
ಅಷ್ಟು ಕೊಟ್ಮೇಲೆ ನಾನು ಅದು ಹೇಳ್ತೀನಿ, ತೀರ್ಮಾನ ಮಾಡ್ತೀನಿ ಬಿಡು ಅಂತ ಅಂದ್ರು.
ನಾವು ನವೀನ್ ಸರ್ ಹಂಗೆ ಅಂದಾರ ಬಿಡು, ಹ್ಞೂ ಹಂಗಂದ್ರು, ಕೊಡೋದ ಬೇಡ ಸುಮ್ಮನೆ ನಾವು ಇದ್ದೀವಿ ಸರ್.
ತಡ್ಕೋಬೇಕಲ್ವಾ ಎಲ್ಲ.
ಟಾರ್ಚರ್ ಹಂಗೆ ಕೊಟ್ಬಿಟ್ರು ಸರ್ ರಾತ್ರಿ.
ಎಲ್ಲ ಕಣ್ಣಾರೆ ನೋಡಿದ್ದೀವಿ ನಾವು ಕೂಡ. ದಯವಿಟ್ಟು ಸರ್ಕಾರದ ಗಮನಕ್ಕೆ ತರೋದು ಅಂತ ಅಂದರೆ ಕೊಟ್ಟಿರೋರ್ನಂತವ್ರನ್ನ ಶಿಕ್ಷೆಗೆ ಒಳಪಡಿಸಿ, ಈಗ ಏನು ಬಡ್ಡಿ ಏನಕ್ಕೆ ಜನ ಅಷ್ಟೊಂದು ಬಡ್ಡಿಗೆ ಆ ಥರ ಮಾಡಿ ಜನಕ್ಕೆ ಹೋಯ್ತವ್ರೆ ಅನ್ನೋದು ಪೊಲೀಸ್ ಮುಖಾಂತರ ತಿಳಿಸಿ, ಊರಿನ ಪ್ರತಿಯೊಂದು ಒಂದು ಇನ್ನೂ ಹತ್ತು ಹದಿನೈದು ಮನೆಗಳು ಇದೇ ಥರವ ಬಡ್ಡಿ ಆಸೆಗೆ ಬಿದ್ದು ಅವ್ರ ಕೊನೆ ಹಂತಕ್ಕೆ ಬಂದು ನಿಂತಿದ್ದಾರೆ. ಅದರಿಂದ ಇದರಿಂದ ಯಾರಿಗೆ ಏನು ಕೂಲಂಕುಷವಾಗಿ ನ್ಯಾಯ ಪರಿಶೀಲನೆ ಮಾಡಿ ಆ ನೊಂದ ಕುಟುಂಬಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಸರ್ಕಾರದಲ್ಲಿ ಮನವಿ ಮಾಡ್ತೀವಿ.